ನನ್ನ ಕುಟುಂಬದ ಹೆಣ್ಣುಮಗಳು ಪದ್ಮಲತಾ ಏನಾಗಿದೆ? ಧರ್ಮಸ್ಥಳ ಗ್ರಾಮದಲ್ಲಿ ತುಂಬಾ ಕೊಲೆಗಳಾಗಿದೆ, ಎಲ್ಲರೂ ಗೊತ್ತು ವಿಷಯನೇ. ಆದರೂ ಯಾರೊಬ್ಬರು ಮುಂದೆ ಬಂದು ದೂರು ಕೊಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಯಾಕೆ? ಭಯದ ವಾತಾವರಣ ಆಗಿದೆ. ಯಾವುದೇ ಕಾರಣಕ್ಕೂ ಒಂದು FIR ಮಾಡಿಲ್ಲ, ಹಾಸ್ಪಿಟಲ್ ಬಾಡಿ ಎತ್ಕೊಂಡು ಹೋಗಿಲ್ಲ. ಅಲ್ಲೇ ಬಂದು ದೂರು ಕೊಟ್ಟು ಒಂದು ವಾರ ನಂತರ ಬಂದಿರೋದು, ಬಂದು ಅಲ್ಲೇ ಹುತ್ತಾಕಿದ್ರು. ನಾನು ಒಬ್ಬನೇ ಬಂದಿಲ್ಲ, ಸೃಷ್ಟಿ ಅಂತ ಬಂದಿಲ್ಲ, ದಾಖಲೆ ಸಮೇತ, ಸಾಕ್ಷಿ ಸಮೇತ, ಅದಕ್ಕಿರುವ ಸಾಕ್ಷಿ ಅವತ್ತು ಯಾರೆಲ್ಲ ಇದ್ರು ಎಲ್ಲವನ್ನು ಹೇಳಿ ಮಾತಾಡಿ ಬಂದರು. ನಾನು ಅವತ್ತು ನೋಡಿದ್ದೀನಿ, ಅದನ್ನು ಇವತ್ತು ಮುಚ್ಚಿಡ್ತಾ ಇದ್ದೀನಿ. ನನ್ನ ಹೆಸರು ಜಯಂತ್ ಟಿ. ನಾನಿವತ್ತು SIT ತಂಡಕ್ಕೊಂದು ದೂರು ಕೊಡಲು ಬಂದಿದ್ದೇನೆ. ಹಲವು ವರ್ಷಗಳ ಹಿಂದೆ ಈ ಧರ್ಮಸ್ಥಳ ಗ್ರಾಮದಲ್ಲಿ ನಾನು ಈ ಹಿಂದೆಯೇ ಹೇಳ್ತಾ ಇದ್ದೆ, ತುಂಬ ಕೊಲೆಗಳಾಗ್ತಾ ಇದೆ ಅಂತ ಹಲವು ವೇದಿಕೆಯಲ್ಲೂ ಹೇಳಿದೆ.
ಡೌನ್ ಮಾಡ ಮೊಬೈಲ್.
ಆದರೆ ನಾನು ಕೆಲವೊಂದು ಕಡೆ ಈ ವಿಷಯ ಎಲ್ಲವನ್ನೂ ಪ್ರಸ್ತಾಪನೆ ಮಾಡಿದ್ದೇನೆ.
ರಾಮಣ್ಣ, ಸ್ವಲ್ಪ ತಲೆ ಹಿಂದೆ.
ಆದರೆ ಇವತ್ತು ನಮಗೆ ರಾಜ್ಯಕ್ಕೆ ಇಲ್ಲ ದೇಶಕ್ಕೆ ಗೊತ್ತಾಗುವಂಥ ಒಳ್ಳೆಯ ಒಂದು SIT ತಂಡದವರು ಬಂದಿದ್ದಾರೆ. ಆ ತಂಡ ಮೇಲೆ ನಮಗೆ ಒಂದು ಒಳ್ಳೆ ನಂಬಿಕೆ ಇತ್ತು. ಅದಕ್ಕೋಸ್ಕರ ಇವತ್ತು ಬಂದು ನನ್ನ ದೂರನ್ನು ಇವತ್ತು ಅವರಿಗೆ ಕೊಟ್ಟಿದ್ದೀವಿ. ಆದರೆ ಅದಕ್ಕೆ ಇವಾಗ ನಾಳೆ ರಜಾ ದಿನ, ಸೋಮವಾರ ಬನ್ನಿ ಅಂತ ಹೇಳಿದ್ದಾರೆ. ಸೋಮವಾರ ಬಂದುಬಿಟ್ಟು ಎಲ್ಲ ವಿಷಯವನ್ನು ತಿಳಿಸ್ತೀನಿ ಅವರಿಗೆ, SIT ಅವರಿಗೆ ಎಲ್ಲ ಮಾಹಿತಿಯನ್ನು ತಿಳಿಸ್ತೀವಿ. ಅವ್ರು ಯಾವುದೇ ರೀತಿಯಲ್ಲೂ ಅದರ ಮಾಹಿತಿಯನ್ನು ಹೊರಗೆ ಕೊಡಲ್ಲ ಅಂತ ಒಂದು ಧೈರ್ಯ ಇದೆ. ಅದಕ್ಕೋಸ್ಕರ ನಾನು ಹೇಳಿರೋದು. ಮುಂದಿನ ದಿನದಲ್ಲಿ ಆ ತನಿಖೆ ನೋಡೋಣ ಏನಾಯ್ತ ಅಂತ. ಅದು ಒಂದು ಕೊಲೆನೇ ಆಗಿರೋದು. ಬಂದು ಅದು ಯಾರೋ ಒಬ್ಬರು ಇದಕ್ಕೆ ಬೇಕಾದವರು ಮಧ್ಯೆ ನಿಂತು ಅದನ್ನು ಮುಚ್ಚಿ ಹಾಕಿದ್ರು. ಈ ವಿಷಯದಲ್ಲಿ ಇವತ್ತು ಬಂದಿದ್ದೀನಿ. ಮುಂದಿನ ದಿನಗಳಲ್ಲಿ ನಾನು ಹೇಳ್ತಾ ಇರೋದು ನೋಡಿ, ಧರ್ಮಸ್ಥಳ ಗ್ರಾಮದಲ್ಲಿ ತುಂಬ ಕೊಲೆಗಳಾಗಿದೆ, ಎಲ್ಲರೂ ಗೊತ್ತು ವಿಷಯನೇ. ಆದರೂ ಯಾರೊಬ್ಬರು ಮುಂದೆ ಬಂದು ದೂರು ಕೊಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಯಾಕೆ? ಭಯದ ವಾತಾವರಣ ಆಗಿದೆ. ಆ ಭಯದ ವಾತಾವರಣ ಇಂದು ಈ SIT ತಂಡ, ರಾಜ್ಯ ಸರ್ಕಾರದ SIT ತಂಡ ದೂರ ಮಾಡಿದೆ ಅದು. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ನೋಡಿ, ನಾವು ಬಂದಿದ್ವಿ, ನಮ್ಮದು ಇನ್ನೊಂದು 5-6 ಜನ ಅವರವರೇ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಬಂದು ನಿಮ್ಮ ನಿಮ್ಮ ನೋವನ್ನು SIT ತಂಡಕ್ಕೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ.
ಸರ್, ಇವತ್ತು ದೂರು ಕೊಡಕ್ಕೆ ಯಾರಾದರೂ ಬಂದ್ರಾ?
ನಾನೇ ಬಂದಿದ್ದೀನಿ, ನನ್ನ ಅನುಭವ, ನಾನು ನೋಡಿರೋ ವಿಷಯ, ಕಣ್ಣಾರೆ ನೋಡಿರೋ ವಿಷಯನ ಧರ್ಮಸ್ಥಳ ಗ್ರಾಮದಲ್ಲಿ
ಎಲ್ಲಿ ಆಗಿರೋದು? ಹಾ,
ಆಗಿರೋ ವಿಷಯ, ಕಣ್ಣಾರೆ ನೋಡಿರೋ ವಿಷಯ.
ಯಾರು ಕೊಲೆ ಮಾಡಿದ್ದು?
ಅದು ಕೊಲೆ ಮಾಡಿರೋದು ಯಾರಂತ ಗೊತ್ತಿಲ್ಲ ನಮಗೆ,
ಓಕೆ.
ಮತ್ತೆ ನೀವು ಕಂಡಿರೋದು ಏನು?
ಕಂಡಿರೋದಂತೆ ಡೆಡ್ ಬಾಡಿ
ಹಾ,
ಅದು ಮತ್ತೆ ಏನಾಯ್ತು?
ಡೆಡ್ ಬಾಡಿ ಅದನ್ನು ಯಾರೋ ಒಬ್ರು ಬಂದು ಮುಚ್ಚಾಕಿದ್ದಾರೆ.
ಡೆಡ್ ಬಾಡಿ ಏನಾಯ್ತು?
ಅದು ಅಲ್ಲೇ ಕ್ಲೋಸ್ ಮಾಡಿ ಸರ್.
ಯಾರು
ಯಾವುದೇ ಒಂದು ಕಾರಣಕ್ಕೂ ಒಂದು ಡೆಡ್ ಬಾಡಿ ಸಿಕ್ಕಿ ಪೊಲೀಸರಿಗೆ ಮಾಹಿತಿ ಕೊಟ್ಟರೆ ಪೊಲೀಸರು ಬಂದನ್ನು ಅದನ್ನೊಂದು ಹಾಸ್ಪಿಟಲ್ಗೆ ಸಾಗಿಸಬೇಕು, ಮರಣೋತ್ತರ ಪರೀಕ್ಷೆ ಮಾಡಬೇಕು, ಆ ನಂತರ ಆ ತಾಲೂಕು ವ್ಯಾಪ್ತಿ ಆದರೆ ತಾಲೂಕು ವ್ಯಾಪ್ತಿಯಲ್ಲಿ ಉತ್ತಾಗಬೇಕು. ಹೌದು ತಾನೇ? ಅದು ಕಾನೂನು ಪ್ರಕಾರವಾಗಿರೋದು. ಇದು ಯಾವುದೇ ಕಾರಣಕ್ಕೂ ಒಂದು FIR ಮಾಡಿಲ್ಲ, ಹಾಸ್ಪಿಟಲ್ ಬಾಡಿ ಎತ್ಕೊಂಡು ಹೋಗಿಲ್ಲ. ಅಲ್ಲೇ ಬಂದು ದೂರು ಕೊಟ್ಟು ಒಂದು ವಾರ ನಂತರ ಬಂದಿರೋದು, ಬಂದು ಅಲ್ಲೇ ಹುತ್ತಾಕಿದ್ರು.
ಯಾರು ಹಾಕಿದ್ದು?
ಅದು ಹುತ್ತಾಕಿರೋದು ವಿಷಯ ಇದೆ. ಅದು ಹುತ್ತ ಎಲ್ಲ ಮಾಹಿತಿ ನಾನು ನೋಡಿದ್ದೀನಿ.
ನೀವು ನೋಡಿದ್ದೀರಿ, ನೀವು ಆ ಪೊಲೀಸಿಗೆ ತಿಳಿಸಿಲ್ಲ.
ಯಾರು ಪೊಲೀಸ್ ಆಗಲ್ಲ, ಅವತ್ತು ಆಗಲ್ಲ, ಇವತ್ತು ಇಷ್ಟಿದ್ದು ಆಗ್ತಾ ಇಲ್ಲ, ಅವತ್ತು ಆಗ್ತಾ ಇರಲ್ಲ, ಅದಕ್ಕೆ ಅವತ್ತು ಹೇಳಿಲ್ಲ.
ಹೌದಾ? ಆಗ
ಇವತ್ತು ಬಂತು ನನಗೆ ಟೈಮು, ಇವತ್ತು ಬಂತು.
ಯಾವ
ಅದೊಂದು ಆಗಿದೆ, ಒಂದು 15 ವರ್ಷ ಆಗಿದೆ, ಜಾಸ್ತಿ ಆಗಿದೆ.
ಡೇಟ್ ನೆನಪಿದ್ಯಾ?
ಡೇಟ್ ಎಲ್ಲ ನೆನಪಿದೆ, ಎಲ್ಲವನ್ನು ನಾನು ಎಕ್ಸ್ಪ್ಲೇನ್
ಯಾರು ಸಾವು?
ಆ ಹೂತ ಸ್ಥಳ ಕೂಡ
ಅದು
ಮಹಿಳೆಯರದ, ಪುರುಷರದ,
ಗೊತ್ತಿದೆ.
ಮಹಿಳೆದು, ಸಣ್ಣವರು, ಹೌದು ಹೌದು, ಅಪ್ರಾಪ್ತ,
ಸಣ್ಣವರ, ದೊಡ್ಡವರ? Okay. School college school college
ಹೂತ ಸ್ಥಳ ಗೊತ್ತಿದೆ.
ಎಲ್ಲ ಗೊತ್ತು, ಎಲ್ಲ ಜಾಗ ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ.
school college school college ಹೋಗ್ತಿದ್ದಾರಾ? ಓಕೆ. ವಯಸ್ಸು ಅಂದಾಜು ಎಷ್ಟಿರ್ಬೋದು ಅವ್ರದ್ದು?
ವಯಸ್ಸಿನ ಅಂದಾಜು ಒಂದು 13, 14, 15 ಆ ಥರ ಇರ್ಬೋದು, ಅಷ್ಟೇ ಗೊತ್ತಿರೋದು.
ಓಕೆ. ಧರ್ಮಸ್ಥಳ ಗ್ರಾಮ ಅಂದ್ರೆ ಯಾವ ಏರಿಯಾದಲ್ಲಿ?
ಅದಿಲ್ಲ, ಅದು ಅಲ್ಲಿಯೇ ಕೊಟ್ಟಿದ್ದೇನೆ. ಅವರೇ ತನಿಖೆ ಮಾಡ್ತಾರೆ, ಅವರ ಮುಖಾಂತರ ಮುಂದುವರಿಸ್ತಾರೆ.
ಓಕೆ. ಈಗ ನಿಮ್ಮ ಹಿಂದೆ ಅಂದ್ರೆ ಇಷ್ಟು ವರ್ಷಗಳ ಕಾಲ ನೀವು ದೂರು ಕೊಡದೇ ಇರೋರು ಇವತ್ತು ಮುಂದೆ ಬಂದು ಕೊಡ್ತಿದ್ದೀರಾ ಅಂದ್ರೆ ಈ ಒಂದು ಪ್ರಕರಣದಲ್ಲಿರುವಂತ ಸಾಕ್ಷ್ಯ, ಹೇಳದಂತ ವಿಚಾರಗಳು ವಾಸ್ತವದಲ್ಲಿ ಕಂಡು ಬರ್ತಿಲ್ಲ ಅನ್ನೋ ಒಂದು ಕಾರಣದಿಂದಾಗ ನೀವು ಸೃಷ್ಟಿಯಾದಂತ ಸಾಕ್ಷ್ಯ ಅನ್ನಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ?
ಹಾಂ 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 ಸರಿ, ಅದು ಇವಾಗ ನಾಳ್ದು SIT ಅವರಿಗೆ ಕೊಡ್ತೀವಿ, SIT ಅವರು ತನಿಖೆ ಮಾಡ್ತಾರೆ, ಆವಾಗ ಗೊತ್ತಾಗತ್ತೆ. ಅವತ್ತು ನಾನು ಸುಮ್ಮನೆ ಬಂದಿಲ್ಲ, ನಾನು ಒಬ್ಬನೇ ಬಂದಿಲ್ಲ, ಸೃಷ್ಟಿ ಅಂತ ಬಂದಿಲ್ಲ, ದಾಖಲೆ ಸಮೇತ, ಸಾಕ್ಷಿ ಸಮೇತ, ಅದಕ್ಕಿರುವ ಸಾಕ್ಷಿ, ಅವತ್ತು ಯಾರೆಲ್ಲ ಇದ್ರು ಎಲ್ಲವನ್ನು ಹೇಳಿ ಮಾತಾಡಿ ಬಂದ್ರು. ನಾನು ಅವತ್ತು ನೋಡಿದೀನಿ, ಅದನ್ನು ಇವತ್ತು ಬಿಚ್ಚಿಡ್ತಾ ಇದ್ದೀನಿ. ಇಷ್ಟು ದಿನ ಆಗಿಲ್ಲ, ಇವತ್ತು ಅದು ಮಾಡ್ತಾ ಇದ್ದೀನಿ. ಅದೇ ಹೇಳಿದಿನಲ್ಲ, ಈ SIT ತಂಡ ಬಂದದಕ್ಕೆ ಮಾತ್ರ ಇಲ್ಲ ಕೊಡ್ಲಿಕ್ಕೆ ಆಗಲ್ಲ, ನಮಗೂ ಜೀವ ಭಯ ಇದೆ ಸರ್.
ಯಾಕೆ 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 ಏನು ಕೊಡಕ್ಕಾಗಲ್ಲ?
ಇವತ್ತು ಧೈರ್ಯ ಇದೆ ಸರ್.
ಏನು ಕೊಡಕ್ ಇಷ್ಟು ವರ್ಷ ಏನು ಕೊಡಕ್ಕಾಗಿಲ್ಲ?
Sir camera sir.
ಸರ್, ಇಷ್ಟು ವರ್ಷ ಯಾವ ಪ್ರಕರಣ ಸರ್ ಮುಂದೆ ಬಂದಿರುವುದು? ಧರ್ಮಸ್ಥಳ ಗ್ರಾಮದಲ್ಲಾಗಿ ಯಾವ ಪ್ರಕರಣ ತನಿಖೆ ಆಗಿ ಮುಂದೆ ಬಂದಿರುವುದು ಯಾವುದು?
ಅಲ್ಲ, ನಿಮ್ ಪ್ರಕಾರ ಏನಾಗ್ತಿದೆ ಮತ್ತೆ? ಏನಾಗ್ತಿದೆ? ಏನು ಕಂಪ್ಲೇಂಟ್ ಕೊಡಕ್ಕಾಗಲ್ಲ?
ಏನಂತ ತಗೊಳ್ಬೇಕಿತ್ತಲ್ಲ, ಅದಾಗ್ತಾ ಇಲ್ವಲ್ಲ.
ಪೊಲೀಸರು ಡ್ಯೂಟಿ ಕಂಪ್ಲೇಂಟ್ ತಗೊಳ್ಳೋದಲ್ವಾ? ಹೌದು. ಹಾ,
ನೀವು ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೀರಾ?
ಅದು ನನಗೆ ಸರ್, ನನ್ನ ಯಾವುದು ಸರ್, ನನ್ನ ನನ್ನ ಕುಟುಂಬದ ಹೆಣ್ಮಗಳು ಪದ್ಮಲತಾ.
ನೀವು ಹಿಂದೆ ಪ್ರಯತ್ನ ಮಾಡಿದ್ದೀರಾ?
ಇನ್ನು ಹೇಳ್ತೀನಿ, ನನ್ನ ಕುಟುಂಬದ ಹೆಣ್ಮಗಳು ಪದ್ಮಲತಾ ಏನಾಗಿದೆ ಇವತ್ತು ಇದೆ, ಸಾಕ್ಷಿ ಇದೆ, ಜೀವಂತ ಸಾಕ್ಷಿಯರಿದ್ದಾರೆ, ಎಲ್ಲಿ ಕರ್ಕೊಂಡವ್ರು, ಯಾರು ಕರ್ಕೊಂಡು ಎಲ್ಲವೂ ಇದೆ.
ಹಾ, ಓಕೆ. ಹಾ.
ಅದನ್ನು SIT ಅವರು ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ. ನ್ಯಾಯ ಸಿಕ್ಕಿತ ಅವತ್ತು? ಸಿಕ್ಕಿತಾ? ಸಿಕ್ಕಿದ್ರೆ ಕೊಡ್ಬೋದಿತ್ತು, ಹೌದಲ್ವಾ? ಅವತ್ತು ಸಿಕ್ಕಿಲ್ಲ. ಇವತ್ತು ಪದ್ಮಲತನಿಗೂ ನ್ಯಾಯ ಸಿಗುತ್ತೆ, ಅದಕ್ಕೋಸ್ಕರ ಬಂದಿದ್ದೀವಿ ಸರ್.
ಓಕೆ.
ಹಾ, ಪದ್ಮಲತನು ಅವರು ಮನೆಯವರು ಬರ್ತಾ ಇದ್ದಾರೆ.
ಹಾಗಾದ್ರೆ ಜೀವ ಭಯ ಅಂತ ಹೇಳಿದ್ರಲ್ಲ, ಯಾರಿಂದ ಜೀವ ಭಯ ಇದೆ
ಹಾ ಸರ್, ಅದು ಜೀವ ಭಯ ಅಂದರೆ ಯಾರಿಂದ ನಾವು ಅದೇ ಹೇಳಲಿಕ್ಕೆ ಆಗಲ್ಲ, ಏನಕ್ಕೆ ಅಂತ. ಅದು ಇವಾಗ ಇಲ್ಲಿ ಗ್ರಾಮದಲ್ಲಿ ಆಗ್ತಾ ಇರೋ ವಿಷಯ ಗೊತ್ತಿರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗ್ಬೋದು ಎಲ್ಲರಿಗೂ.
ಅಂದ್ರೆ ಆ ಪ್ರಕರಣಗಳಿಗೆ ಇದು ಪ್ರಕರಣ ಸಂಬಂಧ ಇರೋದ?
ಯಾವುದೇ ಆ ಪ್ರಕರಣಕ್ಕೆ ಸಂಬಂಧ ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಆ ವ್ಯಕ್ತಿ ಗೊತ್ತಿಲ್ಲ, ಅದು ತನಿಖೆಯಲ್ಲಿ ಆಗಬೇಕು.
ಆ ವ್ಯಕ್ತಿಗೆ ಸಂಬಂಧ ಇರೋದ? ಹ್ಮ್ ಹ್ಮ್
ಅದು ನಾವು ಹೇಳಲಿಕ್ಕೆ ಆಗಲ್ಲ, ಯಾವ ವ್ಯಕ್ತಿ ಇದೆಯಾ ಇಲ್ಲೋ ಅದು ಗೊತ್ತಿಲ್ಲ, ಅದು ತನಿಖೆ ಆಗಿಲ್ಲ.
ನಿಮ್ಮ ಉದ್ದೇಶ ಸರ್, ಇಷ್ಟು ವರ್ಷಗಳ ನಂತರ ಬಂದು ದೂರು ಕೊಡ್ತಿರೋಂಥ ಉದ್ದೇಶ ಏನು?
ಎಸ್ ಸರ್, ಇಷ್ಟು ವರ್ಷ ಅಂತ ನಾನು ಹೇಳಿದಿನಲ್ಲ, ಇಂಥ ಒಂದು SIT ತಂಡ ಬಂದದಕ್ಕೆ ಬಂದಿರುವುದು.
ಹ್ಮ್
SIT ತಂಡ ಅವ್ರ ಮೇಲೆ ನಂಬಿಕೆ ಇದೆ, ಅದಕ್ಕೋಸ್ಕರ ಬಂದಿದ್ದೀನಿ. ಎಲ್ಲ ಬರ್ತಿಲ್ಲ ನಾವು, ನನಗೆಲ್ಲ ಅವರಿಗೆ ನ್ಯಾಯ ಸಿಗಬೇಕು, ಅದು ಯಾರ್ದು ದುಡ್ಡು ಬೇಕು?
ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆ ಈಗ? ಅಲ್ಲ, ಈಗ ನಿಮ್ಮ ಮಾತಿನ ಪ್ರಕಾರ ಇಷ್ಟು ವರ್ಷಗಳ ಕಾಲ ಪೊಲೀಸರು ನ್ಯಾಯ ದೊರಕಿಸ್ಲಿಲ್ಲ ಅಂದ್ರಿ, ಅದೇ ಪೊಲೀಸರನ್ನ ಒಳಗೊಂಡಂತ SIT ಇರ್ಬೇಕಾದ್ರೆ ಆ ಪೊಲೀಸರು ನಿಮ್ಗೆ ನ್ಯಾಯ ಕೊಡಿಸ್ತಾರಂತೆ ನಂಬಿಕೆ ಹೇಗೆ ಬಂತೀಗ?
ಹ್ಮ್ ಹಾ ಅಲ್ಲ, ಈ ಪೊಲೀಸರು ನಮಗೆ ನಾನು ತಿಳಿದ ಮಟ್ಟಿಗೆ ಕರ್ನಾಟಕ ಇವಾಗ ಇದರ ಒಂದು ಮುಖ್ಯ ದೊಡ್ಡ ಹುದ್ದೆಯಲ್ಲಿರುವವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅವ್ರ ಮೇಲೆ ನಂಬಿಕೆ ಇದೆ.
ಹ್ಮ್
ಯಾಕೆ ಕೊಡ್ಸಿಲ್ಲ? ಅದು ಯಾರ್ದು ಹುಡುಕ್ಲಿ. ಆ ಟೈಮಲ್ಲಿ ಎಲ್ಲೊಬ್ಬರು ಕಾಣೆ ಆಗಿದ್ದಾರೆ, ಅವ್ರು ಹೌದಲ್ಲ ಅಂತ ಗೊತ್ತಾಗಬೇಕು. ಆ ಟೈಮಲ್ಲಿ ಎಲ್ಲೊಂದು ಕಡೆ ಕಾಣೆ ಆಗಿದ್ದಾರೆ, ಯಾವುದಕ್ಕೆ ಸಂಬಂಧ ಇದ್ರೆ ಪಾಪ ಅವ್ರು ಬರಲಿ.
ಯಾರ್ಯಾರು ದೂರ್ ಕೊಟ್ಟಿರಿ ನೀವು ಕಾಣೆ ಆದಾಗ? ಅಂದ್ರೆ ನೀವು ನಿಮ್ ಕುಟುಂಬದ ಅಂತ ಹೇಳಿದಲ್ಲ, ಈಗ ಒಂದು ಶವನ ನೋಡ್ದೆ ಅಂತ ಹೇಳಿದ್ರಲ್ಲ, ಯಾರ್ಯಾರು ಆಯ್ತು ನೋಡಿದೆ ಅಂತ ಹೇಳಿದ್ರೆ ಯಾರ್ಯಾರು ದೂರ್ ಕೊಟ್ಟಿದ್ರಿ?
ಯಾವುದು ನನ್ನ ಕುಟುಂಬದಲ್ಲ, ನನ್ನ ಕುಟುಂಬದ ಹೇಳಿಲ್ಲ. ಯಾರು
ಯಾರ್ಯಾರಿಗೆ? ಈಗ ಸ್ಟೇಷನ್ ಅಲ್ಲಿ ತಗೊಂಡಿಲ್ಲ ಅಂದ್ರೆ SP ಆಫೀಸ್ಗೆ ಹೋಗ್ತೀರಾ, SP ಇಲ್ಲ ಅಂದ್ರೆ ಮತ್ತೊಂದ್ ಕಡೆ ಹೋಗ್ತೀರಾ, ಎಲ್ಲೆಲ್ಲಿ ಹೋಗಿದ್ರಿ?
ಅವತ್ತಾ ಸರ್? ಅದು ನೋಡಿದ್ವಲ್ಲ ಸರ್, ನೋಡ್ತಾ ಇದೀವಲ್ಲ ಸರ್ ಏನೆಲ್ಲ ಆಗ್ತಾ ಅಂತ. ಒಂದ್ ನಿಮಿಷ ನಾನು ಹೇಳ್ತೇನೆ.
ಎಲ್ಲೆಲ್ಲಿ ಹೋಗಿದ್ರಿ?
2012ರಲ್ಲಿ ಚಾರ್ಮಾಡಿಯಲ್ಲಿ ಒಂದು ಬಸ್ ಆಕ್ಸಿಡೆಂಟ್ ಎಲ್ಲ ತಳ್ಳಿ ಹಾಕ್ಬಿಟ್ಟು ಕೊಲೆ ಮಾಡಿರೋದು 2012ರಲ್ಲಿ, ಎಲ್ಲರಿಗೂ ಗೊತ್ತಿರ್ಬೋದು. ತಳ್ಳಿ ಹಾಕಿ ಇವತ್ತಿಗೂ ನ್ಯಾಯ ಸಿಗಲಿಲ್ಲ ಅದಕ್ಕೆ. ನನ್ನ ಸಂಬಂಧಿಕ ನನ್ನ ಚಿರಂಪಾಡಿ ಗ್ರಾಮದಿಂದ ಇಲ್ಲಿ ಬಂದು ಇಲ್ಲಿ ಬಸ್ ಅಡಿಗೆ ತಳ್ಳಿ ಹಾಕಿರೋದು. ತನಿಖೆ ಆಗಿದೆ, ಲೋಕಾಯುಕ್ತ ತನಿಖೆ ಆಗಿದೆ, ಯಾರು ಯಾರು ತಪ್ಪಿಸಲ ಕೊಟ್ಟಿದ್ದಾರೆ, ಹಿಂದಿನ ನ್ಯಾಯ ಸಿಗಲಿಲ್ಲ. ಮತ್ತಿನ್ನೇ ಸರ್, ಇದೆಲ್ಲ ಸಿಕ್ಕಿದ್ರೆ ಸಿಗಲಿ ಸರ್, ಅದು ಯಾರಂತ ಹುಡುಕ್ಲಿ ಸರ್. ಇವಾಗ ನಾವು ಒಂದು ವಿಷಯ ಹೇಳ್ತೀನಿ, ನಾವು ಯಾರ ಮೇಲೂ ಇದನ್ನು ನೇರವಾಗಿ ಆರೋಪ ಮಾಡ್ತಾ ಇಲ್ಲ.
ಅಲ್ಲ ಸರ್,
ಏನು ಬಾಡಿ ಅವತ್ತು ನೋಡಿದೀವಿ ಅದನ್ನು ನೇರವಾಗಿ ನಾನು ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ಆವತ್ತಿದ್ದದ್ದ ಪೊಲೀಸರು ಆವತ್ತು ಧರಿಸಿದ ಕಾಕಿಯನ್ನೇ ಇವತ್ತು ಧರಿಸಿದ್ದಾರೆ. ಆ ಪೊಲೀಸರ ಮೇಲೆ ಇಲ್ಲದ ನಂಬಿಕೆ ಈ ಪೊಲೀಸರ ಮೇಲೆ ಹೇಗೆ?
ಹೌದು, ಅದು ಇವಾಗ ಒಂದು ವಿಷಯ ಮಾಡಿ ಸರ್, ನಾಳೆ ಸೋಮವಾರ ಆತಲ್ಲ, ಸೋಮವಾರ ಬರ್ತಾ ಇದೀವಿ, ತನಿಖೆ ಆಗಲಿ, ತನಿಖೆ ಆದ ನಂತರ ಅವರೇ ಹೇಳಲಿ, ಇಲ್ಲ ಆವಾಗ ನಾನು ಹೇಳ್ತೀನಿ. ಎಸ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.